ಅವತ್ತು ಕ್ಯಾಬ್ರಿಟ್ ಮುಂದೆ ಇಡ್ತೀವಿ ಅಲ್ಲಿ ಏನು ಶಿಫಾರಸ್ ಮಾಡಿದರೋ ಅಂತ ಗೊತ್ತಿಲ್ಲ ತಾದೃಪ್ತಿಯ ದಿಶೆಯಲ್ಲಿ ಬಟ್ ಆಲ್ರೆಡಿ ಬಿಜೆಪಿ ಶುರು ಮಾಡ್ಬಿಟ್ಟಿದ್ದಾರೆ ಇದು ರಾಜಕೀಯವಾದಂತର୍ದಿ ಅಂತ ಇದು ವರದಿ ಕಿಸುಕಾರ್ ಹೇಳ್ತಾ ಇದ್ದಾರೆ ರಾಜಕೀಯ ಅಂತಕರಣದಿಂದ ಕೆಲಸ ಮಾಡಿದ್ದೋ ರಾಜಕೀಯ ಉದ್ದೇಶದಿಂದ ಈ ರೀತಿ ವರ್ದಿ ಎಲ್ಲ ತರಿಸಿಕೊಂಡು ಅಂತ ಮಾಡ್ತಿದ್ದಾರೆ ಅಂತ ಸುಧಾಕರ್ ನಿನ್ನೆ ಮಾತಾಡಿರೋ ಅಂತ ಕುಂಬಕೇಂ ಕಳ್ಳಂದ್ರೆ ಓ ಇನ್ನು ವರ್ದಿ ಏನು ಅಂತ ಗೊತ್ತಿಲ್ಲ ಅವ್ರಿಗೆ ಗೊತ್ತಾಯ್ತಾ ವರದಿ ಅಂತ ನನಗೆ ಗೊತ್ತಿಲ್ಲ ಅವ್ರಿಗೆ ಗೊತ್ತಾಯ್ತಾ ಗೊತ್ತಾಗಿದ್ಯಾ ಕಪ್ ಮಾಡಿರ್ಬೇಕಾಗಿರೋದ್ರಿಂದ ಕೆಳಪಡಿಸ್ತಾ ಇರೋದಲ್ವಾ ನೀವು ಮನುಷ್ಯನ್ ಸ್ವಭಾವ ಅರ್ಥ ನಲ್ಲಿ ಏನಿದೆ ಅಂತ ಯಾರಿಗೂ ಗೊತ್ತಿಲ್ಲ ಸುಳ್ಳು ವರದಿ ಅಂತ ಹೆಂಗೆ ಗೊತ್ತಾಯ್ತಿ ಇವನಿಗೆ ಹೆಂಗ ಗೊತ್ತೀರಂಗ ಈಗ ಅದ್ರ ಮೇಲೆ ಕಾಮೆಂಟ್ ಮಾಡಬೇಕಂದ್ರೆ ಬಹಿರಂಗ ಆಗದೆ ಹೆಂಗ ಮಾಡ್ತಾರೆ ಸುಧಾಕರ್ ತಪ್ಪು ಮಾಡಿದ್ದಾನೆ ಅಂತ ಗೊತ್ತಾಗಿದೆ ಅವನಿಗೆ ಮಾನಸಿಕವಾಗಿ ಮನಸ್ಥಿತಿ ಏನೋ ಒಂದು ತಪ್ಪು ಮಾಡಿರೋ ಗೊತ್ತಾಗ್ಬಿಟ್ಟಿದ ಅದಕ್ಕೆ ಹಂಗೆ ಪಾಪ

ನನಗೆ ಗೊತ್ತಿಲ್ಲ ನಾನು ಗೊತ್ತಿಲ್ಲ ಹೆಂಗ್ ಹೇಳಪ್ಪ ನೀನ್ ಇದೇ ಮಾಡಿರೋದು ಬೇರೆ ಈ ರಿಪೋರ್ಟ್ ಏನ್ ಮಾಡಿದ್ದಾರೆ ಕಮಿಷನ್ ಎಷ್ಟು ಹೇಳದ್ರಿ ನಿಮ್ಗೆ ಕ್ಯಾಬಿನೆಟ್ ಇಡ್ತೀವಿ

ಯಾವುದೋ ದೀಸ್ನರು ಮಟ್ಲಿ ಲೋಪಮ ಅದು ಮೇಲೆ ಕ್ರಮ ತಗಿದ್ದ ಸರ್ ಈಗ ಅದರ ಒಂದು ಅಂಶ ಬಹಳ ಕ್ಲಿಯರ್ ಇದೆ 2009 ತರ ಹಿಂದಿನ ಬಡಾವಣೆಗಳಿಗೆ 550 ಅನ್ವಯ ಆಗೋದಿಲ್ಲ ಇರಲ್ಲ ಅನ್ವಯ ಮಾಡಿಬಿಡಿದ್ದಾರೆ ಅಂತ ರಿಪೋರ್ಟ್ ಏನು ಬರ್ತಿದೆ ಅಂತ ನೋಡೋಣ ಅಂತ ಒಬ್ಬ ಕಮಿಷನ್ ಚೇರ್ ಅಲ್ಲ ಅಲ್ಲ ಅವರು ನಿಮ್ಮ ನಿಮ್ಮ ಆದೇಶಕ್ಕೆ ನಗರ ಅಭಿವೃದ್ಧಿ ಇಲಾಖೆ ಒಂದು ಆದೇಶ ಮಾಡುತ್ತಿದ್ದ ಸರ್ ಸರ್ ನಿಮ್ಮ ಆದೇಶಕ್ಕೆ ಸರ್ ಏ ಕಮಿಷನಿ ಸಪಾಯಿಂಟೆಡ್ ಅಂತ ಹೇಳ್ತಾ

ಶામಲಿ ಬೆಳ್ಟಿ ಕೋಪದ ಶામಲಿ ಬೆಳ್ಟಿಕ್ಕೆ ಓದ್ ಮೇಲೆ ದರ್ಶನ ಮಾಡಲಿಕ್ಕೆ ಹೋಗ್ತೀರು ಹೋಗ್ತೀರಾ ವಸಲುಕಲ್ಲಿ ಇದ್ದಾರ ಸರ್ ನೀವು ಬ್ಯಾಕ್ ಟು ಬ್ಯಾಕ್ ಹೋಗ್ತಿದರಲ್ಲ ವಸಲುಕಲ್ಲಿ ಫುಲ್ ಚಾರ್ಮ ಆಗಿದ್ದೀರಾ ಇವತ್ತು ಅಂತ ನಿಮಗೆ ಕಾಣಿಸುತ್ತೆ ಅಲ್ಲ ಅಲ್ಲ ಬಟ್ ಎಲ್ಲರೂ ಟೆನ್ಶನ್ ಅವರ ಸಿಎಂ ಅವರ ನೀವು ನೋಡಿದರೆ आराम ಮಾಡ್ತೀರಾ ಯಾವಳು ಮಧ್ಯೆ ಓಡಾಡ್ತಿದ್ದೀರಾ ಯಾರು ಟೆನ್ಸಿ ಅಲ್ಲ ಆಪೋಸಿಷನ್ ಎಲ್ಲಾ ಹೇಳ್ತಾ ಇದ್ದಾರೆ ಟೆನ್ಶನ್ ಅವರ ನೀವು ನೋಡಿದರೆ ರೇಷ್ಮೆ ಶಾಲೆ आराम ಆಗಿ ಏನಾದ್ರೂ ಅವರಿಗೆ ಪಾಪ ಸುಳ್ಳು ಹೇಳ್ಬಿಟ್ಟಿದ ಸುಳ್ಳು ರುಚಿವತ ಕಷ್ಟ ಅಂತ ಹೇಳಿ ಅಂತ ಅವ್ರಿಗೆ ಯೋಚನೆ ಮಾಡಿ ನಮ್ಗೆ ಯಾವ ಸುಳ್ಳು ಹೇಳಿಲ್ಲ ನುಡಿದಿಲ್ಲ ಮತ್ತೆ ತಪ್ಪು ಮಾಡಿಲ್ಲ